Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಪಿಕ್ ಅ card reading ಇರತ್ತೆ. ಈ ಒಂದು ಪಿಕ್ ಅ card reading ಯಾರಿಗೆ ರೆಸೊನೇಟ್ ಆಗತ್ತೆ ಅಂದ್ರೆ, ಯಾರೆಲ್ಲ ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಅಲ್ಲಿ ಇದ್ದೀರಾ, ನಿಮ್ಮ ವ್ಯಕ್ತಿಯ ಜೊತೆಗೆ ಯಾವುದೇ ರೀತಿ ಸಂಪರ್ಕ ಇಲ್ಲ, ನಿಮ್ಮ ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದ್ದೀರಾ ಅಥವಾ ನೀವು ಬ್ಲಾಕ್ ಮಾಡಿದ್ದೀರಾ ಅಂತ ಅಂದ್ರೆ ಈ ಒಂದು ವಿಡಿಯೋ ನಿಮ್ಗೆ ರೆಸೊನೇಟ್ ಆಗತ್ತೆ ಅಂತ ಹೇಳ್ಬೋದು. ಸೊ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ಆ ಒಂದು ವ್ಯಕ್ತಿ ನಿಮ್ಮಿಂದ ದೂರ ಆಗೋದಕ್ಕೆ ಕಾರಣ ಏನು, ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಬರೋದಕ್ಕೆ ಕಾರಣ ಏನು, ಆ ಒಂದು ವ್ಯಕ್ತಿ ಕಾಂಟ್ಯಾಕ್ಟ್ ಮಾಡ್ತಾರಾ ಮಾಡಲ್ವಾ, ಎಲ್ಲಾ ಒಂದು ಅಪ್ಡೇಟ್ಸ್ ಈ ಒಂದು ವಿಡಿಯೋನಲ್ಲಿ ಇರುತ್ತೆ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲಿ ನಾನು ಟೂ ಕ್ರಿಸ್ಟಲ್ಸ್ ನ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು carnelian and second sorry red jasper. Okay, so first option ಅಲ್ಲಿ ಇರೋದು red jasper and second crystal ಬಂದು ಗ್ರೀನ್ ಅವೆಂಚರನ್. ಇವೆರಡು ಕ್ರಿಸ್ಟಲ್ ಅಲ್ಲಿ ಓಕೆ ಸೊ ಇವೆರಡು ಕ್ರಿಸ್ಟಲ್ ಅಲ್ಲಿ ಕಾಣಿಸ್ತಿದೆ, ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮ್ಗೆ ಅಟ್ರಾಕ್ಟ್ ಆಗುತ್ತೋ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಯಾರೆಲ್ಲ ರೆಡ್ ಜಾಸ್ಪರ್ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪರ್ಸನ್ ನೋ ಕಾಂಟ್ಯಾಕ್ಟ್ ಬರೋದಕ್ಕೆ ಕಾರಣ ಏನು, ಆ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರಾ, ಸಂಪರ್ಕ ಮಾಡ್ತಾರಾ, ಎಲ್ಲಾ ಒಂದು ಅಪ್ಡೇಟ್ಸ್ ನ ಇವಾಗ ತಿಳ್ಕೊಳ್ಳೋಣ. Let's begin. So positive ಆಗಿರಿ. ಆ ಒಂದು ಪರ್ಸನ್ ಅವರ ಅವ್ರ ಪರ್ಸನ್ನ ನಿಮ್ಮ ಪರ್ಸನ್ನ ತ್ರೀ ಟೈಮ್ಸ್ ಮಂತ್ಸ್ ನಲ್ಲಿ ಹೇಳ್ಕೊಳ್ಳಿ ಅವರ ನೇಮ್ನ. Okay, let's begin. Okay, so bottom of the card ಬಂದು ಸೆವೆನ್ ಆಫ್ ಕಪ್ಸ್ ಇದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ರ, ಸೆವೆನ್ ಆಫ್ ಕಪ್ಸ್ ಇದೆ, ನೈನ್ ಆಫ್ ವ್ಯಾಂಡ್ಸ್ ಇದೆ, ಏಟ್ ಆಫ್ ವ್ಯಾಂಡ್ಸ್ ಇದೆ, ಟೆನ್ ಆಫ್ ಪೆಂಟಿಕಲ್ಸ್ ಇದೆ ಅಂಡ್ ಫೈವ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ಗೈಸ್, ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಿದೆ ಅಂದ್ರೆ, ಸೊ ಆ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರಾ, ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಎಂಡ್ ಆಗತ್ತಾ ಅಂದ್ರೆ ಡೆಫಿನೆಟ್ಲಿ ಎಸ್. ಈ ಒಂದು ವ್ಯಕ್ತಿ ನೀವ್ ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಆ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಡೆಫಿನೆಟ್ಲಿ ಮಾತಾಡ್ತಾರೆ, ಕಮ್ಯುನಿಕೇಟ್ ಮಾಡ್ತಾರೆ, ಕಾಂಟ್ಯಾಕ್ಟ್ ಮಾಡ್ತಾರೆ within ten days, ten months, ten weeks ಈ ಎನರ್ಜೀಸ್ ಇದೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತ ನನಗೆ ಕಾಣಿಸ್ತಾ ಇದೆ. ಏನಕ್ಕೆ ನೋ ಕಾಂಟ್ಯಾಕ್ಟ್ ಅಲ್ಲಿ ಬಂದಿದ್ದಾರೆ ಅಂತ ಅಂದ್ರೆ, ಮೇ ಬಿ ನಂಗೆ ಫೈವ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ಡೆಫಿನೆಟ್ಲಿ ಅವರ ಲೈಫ್ ಅಲ್ಲಿ ತುಂಬಾನೇ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇದೆ. ಫೈನಾನ್ಷಿಯಲ್ ಅವ್ರಿಗೆ ಲಾಸ್ ಆಗಿರ್ಬೋದು ಅಥವಾ ಕರಿಯರ್ ಅಲ್ಲಿ ತುಂಬಾ ಪ್ರಾಬ್ಲಮ್ ಆಗಿರ್ಬೋದು. ಅವ್ರು ಅನ್ಕೊಂಡಂಗೆ ಅವರ ಜೀವನದಲ್ಲಿ ಏನು ಕೂಡ ಸಾಧನೆ ಮಾಡೋದಿಕ್ ಆಗ್ತಾ ಇಲ್ಲ, ಅಚೀವ್ ಮಾಡೋದಿಕ್ ಆಗ್ತಾ ಇಲ್ಲ. ಅಂಡ್ ಈ ಒಂದು ವ್ಯಕ್ತಿಯ ಒಂದು ಡ್ರೀಮ್ ತುಂಬಾನೇ ದೊಡ್ಡದಿದೆ. ಸೊ ಆ ಒಂದು ಡ್ರೀಮ್ ನ ಇವರು ಫುಲ್ಫಿಲ್ ಮಾಡೋದಕ್ಕೆ ಈ ಒಂದು ವ್ಯಕ್ತಿ ನಿಮ್ಮಿಂದ ದೂರ ಹೋಗಿದ್ದಾರೆ. ಸೊ ನಿಮ್ಮ ಜೊತೆಗಿದ್ರೆ ಮೈಂಡ್ ಎಲ್ಲಿ ಡೈವರ್ಟ್ ಆಗತ್ತೆ, ಮೈಂಡ್ ಅಲ್ಲಿ ನಾನು ಡೈವರ್ಟ್ ಆದಾಗ ನಾನು ಅನ್ಕೊಳ್ಳೋದ್ ಕೆಲ್ಸ ಎಲ್ಲಿ ಇದೆಲ್ಲ ನಿಂತೋಗ್ಬಿಡುತ್ತೆ ಅನ್ನೋ ಒಂದು ಭಯದಿಂದ ಈ ಒಂದು ವ್ಯಕ್ತಿ ನಿಮಗೆ ಯಾವುದೇ ರೀತಿ ರೀಸನ್ ಹೇಳದೆ ಆ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟೋಗಿರ್ಬಹುದು. ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಬಟ್ ಅವ್ರ ಲೈಫಲ್ಲಿ ತುಂಬಾನೇ ಪ್ರಾಬ್ಲಮ್ಸ್ ಇದೆ. ಆ ಒಂದು ಲೈಫಲ್ಲಿ definitely this person is facing lots of lots of financial problem. ತುಂಬಾ ದುಡ್ಡಿನ ಕೊರತೆ, ದುಡ್ಡಿನ ಸಮಸ್ಯೆ ಹೆಚ್ಚಾಗ್ತಾ ಇದೆ ನಿಮ್ಮ ವ್ಯಕ್ತಿಗೆ. ಅಂಡ್ ಆ ಒಂದು ವ್ಯಕ್ತಿಗೆ ಎಲ್ಲೋ ಒಂದು ಕಡೆ ನಿಮ್ಮ ಕನ್ಸುಗಳು ಅಥವಾ ನಿಮ್ ಅಂದ್ರೆ ಈ ಒಂದು ವ್ಯಕ್ತಿಗೆ ನೀವು ತುಂಬಾ ಹೆಲ್ಪ್ ಮಾಡಿದ್ದೀರಾ. ಪ್ರತಿ ಸತಿನೂ ಅವರಿಂದ ಅಂದ್ರೆ ನಿಮ್ಮಿಂದ ಹೆಲ್ಪ್ ನ ತಗೊಳ್ಳೋದಕ್ಕೆ ಒಂದು ವ್ಯಕ್ತಿಗೆ ಇಷ್ಟ ಇರ್ಲಿಲ್ಲ. ಸೊ ಪ್ರತಿ ಸತಿನೂ ನನಗೆ ಕಷ್ಟ ಅಂತ ಬಂದಾಗ ಇವ್ರು ಹೆಲ್ಪ್ ಮಾಡ್ತಾ ಇದಾರೆ, ಈ ಒಂದು ಈ ಒಂದು ಆ ಸಂಬಂಧನ ನಾನು ಉಳ್ಸ್ಕೊಳಕ್ ಆಗಲ್ಲ. ಸೊ ದುಡ್ಡಿನ ವಿಚಾರ ಬಂದಾಗ ಡೆಫಿನೆಟ್ಲಿ ಎಲ್ಲೋ ಒಂದ್ ಕಡೆ ಮನಸ್ತಾಪ, ಜಗಳ, ಆರ್ಗ್ಯುಮೆಂಟ್ ಎಲ್ಲ ಆಗ್ಬಿಡುತ್ತೆ. ಸೊ ಹಾಗಾಗಿ ನಾನಾಗ್ ನಾನೇ ದೂರ ಹೋದ್ರೆ ಅವರು ಕೂಡ ಅವರ ಒಂದು ದುಡ್ಡು ನನಗ್ ಕೊಡದೆ ಅವರು ಎಲ್ಲೋ ಒಂದ್ ಕಡೆ ಹೆಲ್ಪ್ ಮಾ ಅವ್ರಿಗೋಸ್ಕರ ಅದನ್ನ ಸ್ಪೆಂಡ್ ಮಾಡ್ಕೊಂಡು ಅವ್ರು ಚೆನ್ನಾಗಿರ್ಲಿ, ನಿಮಗೋಸ್ಕರ ಒಂದು ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ. Because ಪ್ರತಿ ಸತಿನೂ ಅವರು ನಿಮ್ಮ ಹತ್ರ ಹೆಲ್ಪ್ ನ ಕೇಳಕ್ಕಾಗಲ್ಲ, ಅಥವಾ ಅವ್ರು ಹೆಲ್ಪ್ ಕೇಳಿಲ್ಲ ಅಂದ್ರೂ ಕೂಡ ನೀವ್ ಹೆಲ್ಪ್ ಮಾಡ್ತಿರ್ತೀರಾ. ಸೊ ಇದೆಲ್ಲಾನು ಕೂಡ ಈ ಒಂದು ವ್ಯಕ್ತಿ ತಲೆನಲ್ಲಿ ಇರೋದ್ರಿಂದ ಮೇ ಬಿ ಒಂದು ವ್ಯಕ್ತಿಗೆ ಅದು ಕೆಲವೊಂದ್ಸತಿ ಫೀಲ್ ಆಗುತ್ತೆ ದಟ್ ನಾನು ಈ ಒಂದು ವ್ಯಕ್ತಿಯಿಂದ ಏನು ಪಡ್ಕೊಳ್ಬಾರ್ದು ಅಂತ. ಬಟ್ ಆ ಕಷ್ಟ ಸಮಯ ಅಂತ ಬಂದಾಗ ಒಂದು ವ್ಯಕ್ತಿಗೆ ನೀವು ನೀವೇ ಹೆಲ್ಪ್ ಮಾಡ್ಬಿಡ್ತೀರಾ. ಸೊ ಅದೆಲ್ಲ ನೋಡಿದಾಗ ಈ ಒಂದು ವ್ಯಕ್ತಿಗೆ ನಿಮ್ಮ ವಿಚಾರ ನೆನಪಾಗತ್ತೆ. ಸೊ ಎಲ್ಲಾ ದುಡ್ದಿರೋ ದುಡ್ಡನ್ನ ನನಗೆ ಕೊಟ್ರೆ ಅವ್ರ ಲೈಫಲ್ಲಿ ಏನೂ ಇರೋದಿಲ್ಲ. ಅವ್ರಿಗೂ ಕೂಡ ಒಂದು ಲೈಫ್ ಇರುತ್ತೆ, ಆಸೆ ಇರುತ್ತೆ, ಡ್ರೀಮ್ಸ್ ಇರುತ್ತೆ, ಕನ್ಸಿರುತ್ತೆ. ಈ ಒಂದು ಬಟ್ಟೆ ತಗೊಳ್ಬೇಕು, ಈ ತರ ನನ್ನ ಲೈಫ್ನ ಲೀಡ್ ಮಾಡ್ಬೇಕು, ಎಲ್ಲಾನು ಅವ್ರಿಗೆ ಆಸೆ ಇರುತ್ತೆ. ಎಲ್ಲಾನು ನನಗೆ ಕೊಟ್ರೆ ನನಗೆ ಎಲ್ಲಿ ಪ್ರಾ ಅವ್ರಿಗೆ ಎಲ್ಲಿ ಪ್ರಾಬ್ಲಮ್ ಆಗತ್ತೆ ಅಂದ್ರೆ ನಿಮಗೆ ಎಲ್ಲಿ ಪ್ರಾಬ್ಲಮ್ ಆಗತ್ತೆ ಅಂತೇಳಿ ಒಂದು ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ. ಬಟ್ ಇವಾಗ ಅವರ ಲೈಫಲ್ಲಿ ಅವ್ರಿಗೆ ಕೆಲಸ ಅನ್ನೋದು ಇವಾಗ ಸೆಟಲ್ ಆಗ್ತಾ ಇದೆ. I think ನಂಗೆ ಸೆವೆನ್ ಆಫ್ ಕಪ್ಸ್ ಇರೋದ್ರಿಂದ ಅವ್ರ ಕರಿಯರ್ ಅಲ್ಲಿ ತುಂಬಾನೇ ಆಪ್ಷನ್ ಸಿಗ್ತಾ ಇದೆ, ಆಪರ್ಚುನಿಟಿ ಸಿಗ್ತಾ ಇದೆ. ಎಲ್ಲೋ ಒಂದ್ ಕಡೆ ಇವಾಗ ಸ್ವಲ್ಪ ಮಟ್ಟಿಗೆ ಅವರ ಒಂದು ಫೈನಾನ್ಷಿಯಲಿ ಗ್ರೋ ಆಗ್ತಾ ಇದೆ. ಸೊ ಇವಾಗ ಅವ್ರಿಗೆ ಕಾನ್ಫಿಡೆನ್ಸ್ ಬಂದಿದೆ, ಈ ಒಂದು ವ್ಯಕ್ತಿ ಜೊತೆಗೆ ನಾನು ಇರ್ಬೇಕು ಅಂತ. ಸೊ ಇವಾಗ ಅವ್ರ ಮೈಂಡ್ ಅಲ್ಲಿ ನಿಮ್ಮ ತಲೆನಲ್ಲಿ ಯಾವ ತರ ಓಡ್ತಾ ಇದೆ ಈ ಒಂದು ಕನೆಕ್ಷನ್ ಬಗ್ಗೆ, ಈ ಒಂದು ಸಂಬಂಧದ ಬಗ್ಗೆ.
ಅನ್ನೋದು ಅವ್ರಿಗೆ ಕ್ಲಾರಿಟಿ ಇಲ್ಲ. ಬಟ್ ಈ ಒಂದು ವ್ಯಕ್ತಿ ಹೋಪ್ ಇಟ್ಕೊಂಡಿದ್ದಾರೆ, ಭರವಸೆ ಇಟ್ಕೊಂಡಿದ್ದಾರೆ, ಈ ಒಂದು ವ್ಯಕ್ತಿ ನನ್ನ ಅಕ್ಸೆಪ್ಟ್ ಮಾಡ್ತಾರೆ ಅಂತ. But this person is facing lots of lots of problem. But ಅದನ್ನೆಲ್ಲಾನು ಇವಾಗ ತಕ್ಕ ಮಟ್ಟಿಗೆ ಸರಿಪಡಿಸ್ಕೊಂಡು ನಿಮ್ಗೆ ಟೈಮ್ ಕೊಡ್ಬೇಕು, ನಿಮ್ಮ ಜೊತೆಗೆ ಮಾತಾಡ್ಬೇಕು. I think ಈ ಒಂದು ವ್ಯಕ್ತಿಯಿಂದ ನೀವಿಬ್ಬರೇ ಸಪ್ರೇಟ್ ಆಗಿಲ್ಲ, ಬಟ್ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ. ಸೊ ಟೈಮ್ ಸಿಕ್ತಾಗ ಈ ಒಂದು ವ್ಯಕ್ತಿ ನಿಮ್ಮನ್ನ ಕಾಲ್ ಮಾಡೋರು, ಮೆಸೇಜ್ ಮಾಡೋರು, ಬಟ್ ಅಷ್ಟಕ್ಕಷ್ಟೇನೆ ಇರ್ತಿತ್ತು. ಬಟ್ ಇವಾಗ ಮುಂದೆ ಬರುವಂತಹ ದಿನಗಳಲ್ಲಿ within ten months, ten days, ten weeks ಒಳಗಡೆ ಈ ಒಂದು ವ್ಯಕ್ತಿ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ, ಸಂಪರ್ಕ ಮಾಡ್ತಾರೆ, ಅವರಾಗ ಅವರೇ ನಿಮ್ಮ ಲೈಫ್ ಅಲ್ಲಿ ಅಂದ್ರೆ ಕಾಂಟ್ಯಾಕ್ಟ್ ಅಲ್ಲಿ ಬರ್ತಾರೆ ಅಂತ ಹೇಳ್ತೀನಿ. ಸೊ ಈ ಒಂದು ವ್ಯಕ್ತಿಗೆ ಪ್ರತಿ ಸತಿನೂ ನಿಮ್ಮ ಹತ್ರ ಹೆಲ್ಪ್ ನ ಕೇಳಕ್ಕೆ, ಸಹಾಯ ಕೇಳಕ್ಕೆ ಆಗದೆ ಅವರ ಲೈಫ್ ಅಲ್ಲಿ ಇರುವಂತ ಪ್ರಾಬ್ಲಮ್ಸ್ ಅವ್ರಿಗೆ ಇರ್ಲಿ ಅನ್ನೋ ಕಾರಣಕ್ಕೆ ಈ ಒಂದು ವ್ಯಕ್ತಿ ನಿಮ್ಮಿಂದ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ರು. ಬಟ್ ಇವಾಗ ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಎಂಡ್ ಆಗ್ತಿದೆ. ಸೊ ನಿಮ್ಮ ಕನೆಕ್ಷನ್ ಅಲ್ಲಿ there is a lot of changes and definitely ನಿಮ್ಮ ಕನೆಕ್ಷನ್ ಹೀಲ್ ಆಗ್ತಾ ಇದೆ, ನಿಮ್ಮ ಪರ್ಸನ್ ಅವರ ಮನಸ್ಸು ಹೀಲ್ ಆಗ್ತಾ ಇದೆ. ಸೊ ಇವಾಗ ಅವ್ರಿಗೆ ಒಂದು ಕಾನ್ಫಿಡೆನ್ಸ್ ಬಂದಿದೆ, ಹೌದು ನನ್ನ ವ್ಯಕ್ತಿ ಜೊತೆಗೆ ನಾನು ಇವಾಗ ಇರಬಹುದು, ನಾನು ಕೂಡ ಸೆಟಲ್ ಆಗ್ತಾ ಇದ್ದೀನಿ, ನಾನು ಕೂಡ ಇವಾಗ ಒಂದೊಳ್ಳೆ ಸಂಭಾವನೆನ ತಗೊಳ್ತಾ ಇದ್ದೀನಿ, ಇವಾಗ ನನ್ನ ಪಾರ್ಟ್ನರ್ಗೆ ಅವ್ರೇನ್ ಇಷ್ಟಪಡ್ತಾರೆ ಅದೆಲ್ಲಾನು ಕೂಡ ಕೊಡ್ಸಕ್ ನನ್ಗೆ ಆ ಒಂದು ವರ್ತ್ ಇದೆ, ಯೋಗ್ಯತೆ ಇದೆ ಅಂತ ಅನ್ಕೊಂಡು ಅವ್ರು ಇವಾಗ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಅನ್ಕೊಂಡಿದ್ದಾರೆ. But this person is waiting. ಅಂದ್ರೆ ನೀವ್ ಯಾವ ತರ ತಿಳ್ಕೊಳ್ತೀರಾ ಅಥವಾ ತಪ್ಪು ತಿಳ್ಕೊಳ್ತೀರಾ ಅನ್ನೋದು ತುಂಬಾ ಇವ್ರ ಮೈಂಡ್ ಅಲ್ಲಿ ಇದೆ. ಅಂಡ್ ತುಂಬಾ ಬ್ಲಾಂಕ್ ಅಲ್ಲಿ ಇದ್ದಾರೆ, ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ, ಕ್ಲಾರಿಟಿನೇ ಇಲ್ಲ. ಆ, ನೀವು ಅವ್ರನ್ನ ಸ್ವೀಕರಿಸ್ತಿರೋ ಇಲ್ವೋ, ಅಥವಾ ಇವಾಗ ಮಾತಾಡಿದ್ರೆ ಯಾವ ತರ ನೀವು ರಿಯಾಕ್ಟ್ ಮಾಡ್ತೀರೋ ಏನೂ ಕೂಡ ಒಂದ್ ವ್ಯಕ್ತಿ ಗೊತ್ತಿಲ್ಲ. ಸೊ ತುಂಬಾನೇ ಬ್ಲೈಂಡ್ ಆಗ್ತಿದ್ದಾರೆ. But this person wants you ಅಂತ ಹೇಳ್ತಾ God bless you guys. Okay guys, ಯಾರೆಲ್ಲ ಗ್ರೀನ್ ಅವೆಂಚರ್ ಅನ್ನ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮನ್ನ ಯಾವಾಗ ಕಾಂಟ್ಯಾಕ್ಟ್ ಮಾಡ್ತಾರೆ, ಕಾಂಟ್ಯಾಕ್ಟ್ ನೋ ಕಾಂಟ್ಯಾಕ್ಟ್ ಬರೋದಕ್ಕೆ ಏನ್ ಕಾರಣ, ಏನಕ್ಕೆ ನಿಮ್ಮನ್ನ ಅವರು ಸಂಪರ್ಕ ಮಾಡ್ತಿಲ್ಲ, ಪ್ರತಿಯೊಂದು ಮಾಹಿತಿನ ಈಗ ತಿಳ್ಕೊಳ್ಳೋಣ. Let's begin. Okay, so two of wands ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ ನ ಚೂಸ್ ಮಾಡಿದ್ದೀರಾ, ಟೂ ಆಫ್ ವ್ಯಾಂಡ್ಸ್ ಇದೆ, ತ್ರೀ ಆಫ್ ವ್ಯಾಂಡ್ಸು ಇದೆ, ಓಕೆ, ತ್ರೀ ಆಫ್ ಪೆಂಟಿಕಲ್ಸ್ ಇದೆ, okay, seven of swords, eight of wands, tower, strength and six of swords. Guys, ನನಗೆ continuously two of wands, three of wands, three of pentacles, ಎರಡು ವ್ಯಾಂಡ್ ಕಾರ್ಡ್ ಬಂದಿದೆ, ಮತ್ತೆ ತ್ರೀ ಆಫ್ ಪೆಂಟಿಕಲ್ಸ್ ಕಾರ್ಡ್ ಬಂದಿದೆ. ಸೊ ಇದೆಲ್ಲ ಸೊ ಗೈಸ್, ನನ್ಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಾ ಇದೆ ಅಂದ್ರೆ, so definitely third party situation ಅಲ್ಲಿ ನಿಮ್ಮ ಕನೆಕ್ಷನ್ ಇದೆ. ಸೊ ಥರ್ಡ್ ಪಾರ್ಟಿ ಸಿಚುಯೇಷನ್ಗೋಸ್ಕರ ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟು ಹೋಗಿದ್ದಾರೆ. ಬಿಟ್ಟು ಹೋಗಿದ್ದಾರೆ ಅನ್ನೋದಕ್ಕಿಂತ ನೋ ಕಾಂಟ್ಯಾಕ್ಟ್ ಗೆ ಬಂದಿದ್ದಾರೆ ಅಂತ ನಾನು ಹೇಳ್ತೀನಿ. ಸೊ ಈಗ್ಲೂ ಕೂಡ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಪ್ರೀತಿ ಇದೆ, ಲವ್ ಇದೆ, ಕೇರ್ ಇದೆ, ರೆಸ್ಪೆಕ್ಟ್ ಇದೆ, ಗೌರವ ಇದೆ, ಎಲ್ಲವೂ ಕೂಡ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಈಗ್ಲೂ ಕೂಡ ಇರೋದ್ರಿಂದ and this person definitely feel for you. So ಪ್ರತಿ ಕ್ಷಣ, ಪ್ರತಿ ದಿನ, ಪ್ರತಿ ಗಂಟೆನೂ ಕೂಡ ಈ ಒಂದು ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ತಾ ಇದ್ದಾರೆ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ.
ಅಂಡ್ ನಿಮ್ಮ ಬಗ್ಗೆ ಯೋಚನೆ ಮಾಡೋದಲ್ಲದೆ ನೀವೇನ್ ಮಾಡ್ಕೊಂಡಿದ್ದೀರಾ ನಿಮ್ಮ ಲೈಫಲ್ಲಿ ಅನ್ನೋದನ್ನ ಅಪ್ಡೇಟ್ಸ್ ಅವರು ಪಡ್ಕೊಳ್ತಾ ಇದ್ದಾರೆ. ಮೇ ಬಿ ನಿಮ್ಗೆ ಗೊತ್ತಿರುವಂತ ಮ್ಯೂಚುವಲ್ ಫ್ರೆಂಡ್ಸ್ ಮುಖಾಂತರ ನಿಮ್ಮ ಬಗ್ಗೆ ಅವ್ರು ತಿಳ್ಕೊಳ್ತಾ ಇರ್ಬೋದು. ಸೊ ಇದೆಲ್ಲಾನು ಕೂಡ ಚಾನ್ಸಸ್ ಇದೆ. ಈ ಒಂದು ವ್ಯಕ್ತಿ ನಿಮ್ಮನ್ನ ಸೀಕ್ರೆಟ್ ಆಗಿ ವಾಚ್ ಮಾಡ್ತಾ ಇದ್ರೆ, ನೀವೇನ್ ಮಾಡ್ತಾ ಇದ್ರಾ, ನೀವೆಲ್ಲಿ ಹೋಗ್ತಾ ಇದ್ರಾ, ಎಲ್ಲಿ ಬರ್ತಾ ಇದ್ದೀರಾ, ನಿಮ್ ಲೈಫಲ್ಲಿ ಏನ್ ನಡೀತಾ ಇದೆ, ಏನ್ ನಡೀತಾ ಇಲ್ಲ, ಎಲ್ಲಾ ಅಪ್ಡೇಟ್ಸ್ ಈ ಒಂದು ವ್ಯಕ್ತಿಗೆ ಗೊತ್ತಾಗ್ತಾ ಇದೆ. ಸೊ ಅಂದ್ರೆ ಡೆಫಿನೆಟ್ಲಿ ನನಗೇನ್ ಕಾಣಿಸ್ತಾ ಇದೆ ಅಂತ ಅಂದ್ರೆ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಂದ್ರೆ third party situation it can be anything. Majorly ನನಗಿಲ್ಲಿ ಅವರ ಫ್ಯಾಮಿಲಿ ಅಥವಾ ಅವರ ಫ್ರೆಂಡ್ಸ್, ನಂಗೆ ಫ್ಯಾಮಿಲಿಗಿಂತ ಫ್ರೆಂಡ್ಸ್ ಅನ್ನೋದು ನಂಗೆ ಜಾಸ್ತಿ ಕಾಂಟ್ಯಾಕ್ಟ್ ಅಂದ್ರೆ ನನ್ನ ಇಂಟ್ಯೂಷನ್ ಅಲ್ಲಿ ಬರ್ತಾ ಇರೋದ್ರಿಂದ so definitely this person is someone who is listen to third party situation. Third party ವ್ಯಕ್ತಿಗಳ ಮಾತಿಗೆ ಇನ್ಫ್ಲುಯೆನ್ಸ್ ಆಗಿ ಮ್ಯಾನ್ಪುಲೇಟ್ ಆಗಿ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಮಾತು ಬಿಟ್ಟಿದ್ದಾರೆ. ಸೊ I think friends ಗೋಸ್ಕರ ಅಂದ್ರೆ ಫ್ರೆಂಡ್ಸ್ ಅಲ್ಲಿ ಇರುವಂತ ಕೆಲವೊಂದು ವ್ಯಕ್ತಿಗಳು ಅವ್ರ ಜೊತೆಗೆ ಯಾರ್ಯಾರಿದ್ದಾರೆ ಆ ಒಂದು ವ್ಯಕ್ತಿಗಳಿಗೆ ನಿಮ್ಮ ಜೊತೆಗೆ ಈ ಒಂದು ಕನೆಕ್ಷನ್ ಅಲ್ಲಿ ಈ ಒಂದು ಪರ್ಸನ್ ನಿಮ್ಮ ಪಾರ್ಟ್ನರ್ ಇರೋದು ಇಷ್ಟ ಇಲ್ಲ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ನಿಮ್ಮಿಂದ ದೂರ ಹೋಗಿದ್ದಾರೆ. ಸೊ it doesn't mean ಅವ್ರಿಗೆ ನಿಮ್ಮ ಮೇಲೆ ಪ್ರೀತಿ ಇಲ್ಲ ಅಂತಲ್ಲ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಪ್ರೀತಿ ಇದೆ, ಬಟ್ ಈ ಒಂದು ವ್ಯಕ್ತಿ ಬೇಗ ಬೇರೆಯವ್ರ ಮಾತಿಗೆ ಮ್ಯಾನ್ಪುಲೇಟ್ ಆಗ್ಬಿಡ್ತಾರೆ, ಇನ್ಫ್ಲುಯೆನ್ಸ್ ಆಗ್ಬಿಡ್ತಾರೆ. ಅವ್ರೇನ್ ಹೇಳ್ತಾ ಇದ್ರು ಅದೆಲ್ಲ ನಿಜ ಅನ್ಕೊಂಡ್ಬಿಡ್ತಾರೆ. ಮೇ ಬಿ ಈ ಒಂದು ವ್ಯಕ್ತಿ ಬೇರೆಯವ್ರ ಮಾತನ್ನ ಕೇಳ್ಕೊಂಡು ಸಡನ್ ಆಗಿ ನಿಮ್ಮ ಬಗ್ಗೆ ಅವ್ರ ಮಾತು ಬಿಟ್ಟಿದ್ದಾರೆ, ನಿಮ್ಮ ಹತ್ರ ಮಾತು ಬಿಟ್ಟಿದ್ದಾರೆ ಅಂತ ಕಾಣಿಸ್ತಾ ಇದೆ. ಸೊ ಇದೆಲ್ಲ ಒಂದು ಸಡನ್ ಆಗಿ ಆಗಿದೆ. ಸೊ ಬೇರೆಯವ್ರ ಮಾತು ಕೇಳಿದ್ದಾರೆ. ಸೊ ಈ ಒಂದು ವ್ಯಕ್ತಿ ವಿತ್ ಇನ್ ಒನ್ ವೀಕ್ ಅಥವಾ ಒನ್ ಟೂ ತ್ರೀ ಡೇಸ್ ಅಲ್ಲೇ ಅವ್ರು ನಿಮ್ಮನ್ನ ಬ್ಲಾಕ್ ಮಾಡ್ಬಿಟ್ಟಿದ್ದಾರೆ. ಮೆಸೇಜ್ ಕಾಲ್ ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಇದು ನನಗೆ ಕಾಣಿಸ್ತಾ ಇದೆ. ಬಟ್ ಇವ್ರಿಗೆ ಸದ್ಯಕ್ಕೆ ಇವರ ಮೈಂಡ್ ತುಂಬಾನೇ ಬ್ಲಾಕ್ ಆಗಿದೆ. ಸೊ ಯಾವ ಯಾವ್ದನ್ನ ನಂಬೋದು, ಯಾರನ್ನ ನಂಬೋದು. ಸೊ I think ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ತುಂಬಾ ನಂಬಿಕೆ ಇದೆ, ನಂಬಿಕೆ ಇಲ್ಲ ಅಂತಲ್ಲ, ಬಟ್ ಅಂತ ವ್ಯಕ್ತಿಗಳ ಜೊತೆಗೆ ನಿಮ್ಮ ಪಾರ್ಟ್ನರ್ ಇರೋದ್ರಿಂದ ಕೆಲವೊಂದು ಮಾತುಗಳು ನಿಮ್ಮ ವ್ಯಕ್ತಿಗೆ ಹರ್ಟ್ ಆಗ್ಬಿಡುತ್ತೆ. ಸೊ ಅದು ನಿಜನ ಸುಳ್ಳ ಅಂತ ಅವ್ರು ವೆರಿಫೈ ಮಾಡೋಷ್ಟು ನಿಮ್ಮ ವ್ಯಕ್ತಿಗೆ ಪೇಷನ್ಸ್ ಇರೋದಿಲ್ಲ. ಸೊ ಆವಾಗ ಆವಾಗ ಬೇರೆಯವ್ರ ಮಾತನ್ನ ಕೇಳ್ಕೊಂಡು ಅವ್ರು ತುಂಬಾ ಸತಿ ನಿಮ್ಮ ಹತ್ರ ಜಗಳ ಮಾಡ್ತಾರೆ, ಆರ್ಗ್ಯುಮೆಂಟ್ ಮಾಡಿದ್ದಾರೆ. ಅಂಡ್ ತುಂಬಾ ಸತಿ ನಿಮ್ಗೆ ಅವ್ರು ಹೇಳಿದಾರ ಅಂತ ಅಂದ್ರೆ ನೀವು ಕೂಡ ಹೇಳಿದ್ದೀರಾ ಅವ್ರ ಮಾತನ್ನ ಕೇಳ್ಬೇಡ, ಅವ್ರು ಸರಿಗಿಲ್ಲ, ಅವ್ರಿಬ್ರು ಅವರೆಲ್ಲರೂ ನಮ್ಮಿಬ್ರನ್ನ ದೂರ ಮಾಡಕ್ಕೆ ನೋಡ್ತಾರೆ ಅಂತ. ಬಟ್ ಈ ಒಂದು ವ್ಯಕ್ತಿ ಅವ್ರು ಎಂತವ್ರು ಅಂತ ನಿಮ್ಮ ವ್ಯಕ್ತಿಗೂ ಗೊತ್ತಿದೆ, ಬಟ್ ಗೊತ್ತಿದ್ರು ಕೂಡ ಒಂದು ವ್ಯಕ್ತಿ ಬೇಗ ಮ್ಯಾನ್ಪುಲೇಟ್ ಆಗ್ಬಿಡ್ತಾರೆ. ಅದು ಗೊತ್ತೇ ಆಗಲ್ಲ. ಅವರು ಅವರು ಆಡೋ ಮಾತುಗಳನ್ನ ನೋಡಿದಾಗ ಡೆಫಿನೆಟ್ಲಿ ಅದು ಎಲ್ಲೋ ಒಂದ್ ಕಡೆ ಅವ್ರು ಹೌದು ನಿಜ ಏನೋ ಅನ್ನೋ ರೀತಿನಲ್ಲಿ ಕೆಲವೊಂದು ಜನಗಳು ಅವ್ರ ಜೊತೆಗಿರೋರು ಮ್ಯಾನ್ಪುಲೇಟ್ ಮಾಡ್ತಾ ಇದಾರೆ. ಸೊ ಹಾಗಾಗಿ ಒಂದು ವ್ಯಕ್ತಿ ಕೋಪದಲ್ಲಿ ಬೇಜಾರಲ್ಲಿ ನಿಮ್ಮಿನ್ ನಿಮಗೆ ನಿಮ್ಮಿಂದ ಅವರು ನೋ ಕಾಂಟ್ಯಾಕ್ಟ್ ಬಂದಿದ್ದಾರೆ. ಸೊ ಕಾಂಟ್ಯಾಕ್ಟ್ ಮಾಡ್ತಾರ ಅಂತ ಅಂದ್ರೆ ಸ್ಟ್ರೆಂತ್ ಕಾರ್ಡ್ ಇದೆ, ಎಸ್ ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತ ನಾನು ಹೇಳ್ತೀನಿ. ಸೊ ಸ್ವಲ್ಪ ಪೇಷನ್ಸ್ ಇಂದ ಇರಿ ಅಂತ ಹೇಳ್ಬೋದು. ಸೊ ಸಿಕ್ಸ್ ಆಫ್ ಸೋರ್ಡ್ಸ್ ಇದೆ, ವಿತ್ ಇನ್ ಸಿಕ್ಸ್ ಮಂತ್ಸ್ ಒಳಗಡೆ ಅಥವಾ ತ್ರೀ ಮಂತ್ಸ್ ಒಳಗಡೆ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ.
ಓಕೆ, ಸೊ ಕಾಂಟ್ಯಾಕ್ಟ್ ಅಂತೂ ಡೆಫಿನೆಟ್ಲಿ ಮಾಡ್ತಾರೆ, ಕಮ್ಯುನಿಕೇಶನ್ ಮಾಡ್ತಾರೆ. ಸೊ ಸದ್ಯಕ್ಕೆ ಅವ್ರಿಗೆ ನಿಮ್ಮ ಮೇಲೆ ತುಂಬಾ ಕೋಪ ಇದೆ, ಬೇಜಾರಿದೆ, ಹರ್ಟ್ ಆಗಿದ್ದಾರೆ. ಸೊ ಇಲ್ಲಿ ನೀವೇನು ಮಾಡಿಲ್ಲ, ಬಟ್ ಸ್ಟಿಲ್ ಅವ್ರಿಗೆ ನೀವೇನೋ ಮಾಡಿದೀರಾ ಅನ್ನೋದು ತುಂಬಾ ಜನ ಅವ್ರಿಗೆ ಮ್ಯಾನ್ಪುಲೇಟ್ ಮಾಡಿ ತಲೆಗೆ ತುಂಬಿಸಿರೋದ್ರಿಂದ ಸ್ವಲ್ಪ ಇವಾಗ ಅವ್ರಿಗೆ ನಿಮ್ಮ ಮೇಲೆ ಸ್ವಲ್ಪ ಬೇಜಾರ್ ಅನ್ನೋದಿದೆ, ಹರ್ಟ್ ಅನ್ನೋದಿದೆ. ಸೊ ತುಂಬಾನೇ ಆ ಒಂದು ವ್ಯಕ್ತಿ, ನೀವು ನೋಡ್ತಿರ್ಬೋದು, ಆ ಒಂದು ವ್ಯಕ್ತಿಯ ಸಿಚುಯೇಷನ್ ಈ ತರ ಇದೆ. ಮೇ ಬಿ ಒಂದು ವ್ಯಕ್ತಿ ಡಿಪ್ರೆಷನ್ ಅಲ್ಲಿ ಇರ್ಬೋದು, ಬೇಜಾರಲ್ಲಿ ಇರ್ಬೋದು. ಸೊ ಎಲ್ಲ ಯಾಕೆ ನನ್ಗೆ ಆಗತ್ತೆ ಈ ತರ ಎಲ್ಲ, ಸೊ ಯಾರನ್ನ ನಂಬೋದು, ಯಾರನ್ನ ಬಿಡೋದು, ಸೊ ಅಥವಾ ನನ್ ನಾನೇ ಸರಿಗಿಲ್ವಾ, ನಾನೇ ಬೇರೆಯವ್ರ ಮಾತನ್ನ ಕೇಳ್ಕೊಂಡು ನನ್ನ ಜೀವನವನ್ನ ಹಾಳು ಮಾಡ್ಕೊಳ್ತಾ ಇದ್ದೀನ, ಇದೆಲ್ಲ ಅವ್ರಿಗೆ ಗೊತ್ತಾಗ್ತಾ ಇದೆ. ಸೊ ಡೆಫಿನೆಟ್ಲಿ ಟವರ್ ಇರೋದ್ರಿಂದ ಒಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಡನ್ ಆಗಿ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಮಾತು ಬಿಟ್ಟಿದ್ದಾರೆ. ಸೊ ನಿಮ್ಮಿಬ್ರ ಮಧ್ಯೆ ಅಂತದೇನು ಜಗಳ ಆಗಿಲ್ಲ, ಆರ್ಗ್ಯುಮೆಂಟ್ ಆಗಿಲ್ಲ. ಈ ಒಂದು ವ್ಯಕ್ತಿ ಬೇರೆಯವ್ರ ಮಾತನ್ನ ಕೇಳ್ಕೊಂಡು ಈ ಒಂದು ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ ಅಂತ ಹೇಳ್ತೀನಿ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ within six months, three months ಒಳಗಡೆ. This person will come back to you and talk with you. ಅವ್ರಿಗೆ ಸ್ವಲ್ಪ ಸಮಯ ಬೇಕಾಗಿದೆ ಅವರು ಹೀಲ್ ಆಗೋದಿಕ್ಕೆ. ಸೊ ಸದ್ಯಕ್ಕೆ ಇವರ ಮನಸ್ಸು ತುಂಬಾನೇ ಲೈಕ್ ಏನೋ ಅವ್ರ ಮನಸ್ಸು ತುಂಬಾ ಹರ್ಟ್ ಆಗಿದೆ, ಪೇಯ್ನ್ ಆಗಿದ್ದಾರೆ. ಅಂಡ್ ಈ ಒಂದು ವ್ಯಕ್ತಿ ತುಂಬಾ ಸೆನ್ಸಿಟಿವ್ ಇದ್ದಾರೆ. ಯಾರ ಮಾತನ್ನ ನಂಬೇಕು ಅನ್ನೋದು ಈ ಒಂದು ವ್ಯಕ್ತಿ ಗೊತ್ತಾಗಲ್ಲ. ಎಲ್ಲಾರನ್ನೂ ನಂಬಿಡ್ತಾರೆ, ಎಲ್ಲಾರನ್ನೂ ನಂಬಿ ಫೂಲ್ ಆಗ್ಬಿಡ್ತಾರೆ. ಸೊ ಅದೇ ನಿಮ್ಮ ವಿಚಾರದಲ್ಲೂ ನಡೆದಿದೆ. ನೀವಿಲ್ಲಿ ಫೂಲ್ ಮಾಡಿಲ್ಲ, ನಿಮ್ಮ ನೀವ್ ಮಾಡದೇ ಇರೋದನ್ನ ತುಂಬಾ ಜನ ಮಾಡಿದ್ದಾರೆ ಅಂತ ಹೇಳಿ ಬೇರೆಯವ್ರ ಮಾತಿಗೆ ನಿಮ್ಮ ವ್ಯಕ್ತಿ ಫೂಲ್ ಆಗಿದ್ದಾರೆ ಅಂತ ಹೇಳ್ಬೋದು. ಬಟ್ ಡೆಫಿನೆಟ್ಲಿ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಅದೇ ರೀತಿ ಪ್ರೀತಿ ಇದೆ, ಕೇರ್ ಇದೆ, ಕಾಳಜಿ ಇದೆ, ಒಂದು ಇನ್ನೋಸೆಂಟ್ ಪ್ರಿಯ ಕೇರ್ ಇದೆ, ಸಿಂಪತಿ ಇದೆ, ಎಲ್ಲವೂ ಕೂಡ ಇದೆ. ಸ್ವಲ್ಪ ಈ ಒಂದು ವ್ಯಕ್ತಿಗೆ ಸ್ವಲ್ಪ ಈಗೋ, ಕೋಪ, ಬೇಜಾರು, ತಾಪ ಎಲ್ಲ ಇವಾಗ ಹೇಗಾಗ್ಬಿಟ್ಟಿದೆ ಅಂದ್ರೆ ಈ ಒಂದು ವ್ಯಕ್ತಿಗೆ ಕ್ಲಾರಿಟಿನೇ ಇಲ್ಲ, ಬ್ಲಾಕ್ ಮೈಂಡೆಡ್ ಆಗ್ಬಿಟ್ಟಿದ್ದಾರೆ. ಸೊ ಅವ್ರಿಗೆ ಸ್ವಲ್ಪ ಸಮಯ ಬೇಕು ಇದರಿಂದ ಆಚೆಗೆ ಬರೋದಕ್ಕೆ, ಹೀಲ್ ಆಗೋದಕ್ಕೆ. ಸೊ ಫಸ್ಟ್ ಇವ್ರು ಹೀಲ್ ಆಗ್ಬೇಕಾಗಿದೆ. ಸೊ ಇವ್ರು ಹೀಲ್ ಆದ್ಮೇಲೆ ಎಲ್ಲಾ ವಿಚಾರಗಳು ಇವರ ಮನ್ಸಿಗೆ ಬರುತ್ತೆ, ಯಾರ ಮಾತು ಕೇಳ್ಬೇಕು ಕೇಳಬಾರ್ದು ಅನ್ನೋದು. ಅವಾಗ ಈ ಒಂದು ವ್ಯಕ್ತಿ ಸ್ವಲ್ಪ ಆಕ್ಷನ್ ತಗೊಂಡು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಕ್ಕೆ ಪ್ರಯತ್ನ ಪಡ್ತಾರೆ ವಿತ್ ಇನ್ ಸಿಕ್ಸ್ ಮಂತ್ಸ್ ಒಳಗಡೆ ಅಥವಾ ತ್ರೀ ಮಂತ್ಸ್ ಒಳಗಡೆ ಅಂತ ಹೇಳ್ತಾ, God bless you guys.